ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ಇದ್ದೀನಿ. ನಾವಿವತ್ತು ನಮ್ಮ ಮಿಸಸ್ ಊರಲ್ಲಿ ಶಿವರಾತ್ರಿ ಹಬ್ಬ ಇತ್ತು, ದೇವಿ ಕತೆ ಓದಿಸ್ತಾರೆ. ಅದರಿಂದ ನಾವು ಊರಿಗೆ ಹೊರಟಿದ್ದೀವಿ. ನಾವಿವಾಗ ತುಮಕೂರಿಗಿನ ಮುಂದೆ ಸಿ ಬಿ ಗುಡಿ ಅಂತ ಇದೆ, ಅಲ್ಲಿದ್ದೀವಿ. ಟೀ ಕುಡಿಯೋಕ್ಕಾಗಿ ಇಲ್ಲಿ ನಿಲ್ಲಿಸಿದ್ವಿ. ಹಾಗೆ ಇಲ್ಲಿ ಟೀ ಕುಡ್ಕೊಂಡು ಮುಂದೆ ಪ್ರಯಾಣ ಬೆಳೆಸಬೇಕು. ಬೇಸಿಗೆ ಆದ್ದರಿಂದ ತುಂಬ ಬಿಸಿಲಿದೆ, ಆದ್ದರಿಂದ ಬೇಗ ಊರು ಸೇರ್ಕೋಬೇಕು. ಇವಾಗ ನಾವು ಸಿರಾದ ಹತ್ರ ಬಂದ್ವಿ. ಸಿರಾದ ಹತ್ರ ಸ್ವಲ್ಪ ಬಟ್ಟೆ ತಗೋಬೇಕಾಗಿತ್ತು, ಆದ್ದರಿಂದ ಬಟ್ಟೆ ಅಂಗಡಿಗೆ ಬಂದಿದ್ವಿ. ಇಲ್ಲಿ ಬಟ್ಟೆ ತಗೊಂಡು ಹೂವು ಹಣ್ಣು ತಗೊಂಡು ಡೈರೆಕ್ಟ್ ಊರಿಗೆ ಹೋಗ್ತೀವಿ. ಹಾಗೆ ಹೊಟ್ಟೆ ಹಸಿವಾಗಿತ್ತು, ಇಲ್ಲಿ ಊಟ ಮಾಡೋಕ್ಕೆ ನಿಲ್ಲಿಸಿದ್ವಿ. ಈ ಹೋಟ್ಲಲ್ಲಿ ದೋಸೆ ತಿಂದು ಹಾಗೆ ನಮ್ಮ ಪ್ರಯಾಣ ಮುಂದುವರಿಸ್ತೇವೆ. ಬನ್ನಿ ಫ್ರೆಂಡ್ಸ್. ಹೋಟೆಲ್ ಶಾರದಾ ಅಂತ ಇಲ್ಲಿ ತುಂಬ ರುಚಿಯಾಗಿರುತ್ತೆ ಊಟ. ನೀವು ಒಂದ್ಸರಿ ಬಂದು ಮಾಡ್ಕೊಂಡೋಗಿ. ಸಿರಾದ ಹತ್ರ ಇದೆ. ಹಾಗೆ ನಾವು ಮುಂದೆ ಹೋದಾಗ ಒಂದು ದೇವಸ್ಥಾನ ಸಿಗುತ್ತೆ, ಉಡುಸ್ಲಮ್ಮನ ದೇವಸ್ಥಾನ ಅಂತ. ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ ಹಾಗೂ ಅನೇಕ ಪವಾಡಗಳು ಇಲ್ಲಿ ನಡೆದಿವೆ. ಇಲ್ಲಿ ಪ್ರತಿದಿನವೂ ಭಕ್ತಾದಿಗಳು ಬರ್ತಾರೆ. ದಿನದಿಂದ ದಿನಕ್ಕೆ ಇಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತೆ ಹಾಗೂ ತಮ್ಮ ಕಷ್ಟಗಳೆಲ್ಲ ಈಡೇರಿಸುತ್ತೆ ಈ ದೇವರು. ದಯವಿಟ್ಟು ಇಲ್ಲಿಗೆ ನೀವು ಒಂದ್ಸರಿ ಬಂದೋಗಿ. ಇದು ಸಿರಾ ಹೈವೇ ಎನ್ ಎಚ್ ಫೋರಲ್ಲಿ ಪಕ್ಕದಲ್ಲೇ ಇದೆ ಇದು. ಇಲ್ಲಿನ ವಿಶೇಷತೆ ಏನು ಎಂದರೆ ದೇವರ ಮುಂದೆ ಐದು ಕಲ್ಲುಗಳಿವೆ. ಐದು ಕಲ್ಲುಗಳ ಮೇಲೆ ಒಬ್ಬೊಬ್ಬರು ನಿಂತ್ಕೊಂಡು ತಮ್ಮ ಕಷ್ಟ ಕೇಳ್ಕೊಂಡ್ರೆ ಆ ಕಷ್ಟ ಪರಿಹಾರ ಆಗಬೇಕು ಅಂದರೆ ಆ ಕಲ್ಲು ತಿರುಗುತ್ತದೆ. ಆ ಕಲ್ಲು ತಿರುಗಿದರೆ ನಮ್ಮ ಕಷ್ಟ ಬಗೆಹರಿದಂಗೆ ಅಂತ ಭಕ್ತರು ನಂಬುತ್ತಾರೆ. ನೋಡಿ, ಆ ಕಲ್ಲುಗಳು ಕಾಣುತ್ತಿವೆ, ಅವೇ ಐದು ಕಲ್ಲುಗಳು. ನೀವು ಒಂದ್ಸರಿ ಬಂದು ಚೆಕ್ ಮಾಡ್ಬೋದು. ನೋಡಿ, ಒಬ್ಬ ಆ ಕಲ್ಲು ಮೇಲೆ ಕುಳಿತಿದ್ದಾನೆ. ಆ ಥರ ಕುಳಿತಾಗ ಆ ಕಲ್ಲು ತಿರುಗುತ್ತದೆ. ಆ ಕಲ್ಲು ತಿರುಗಿದರೆ ಅವರ ಕಷ್ಟ ಬಗೆಹರಿದಂಗೆ ಅಂತ ಅರ್ಥ. ದಿನಕ್ಕೆ ನೂರಾರು ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಈ ಕಲ್ಲು ಮೇಲೆ ಕುಳಿತುಕೊಂಡು ತಮ್ಮ ಕಷ್ಟ ಪರಿಹಾರ ಆಗುತ್ತೆ ಇಲ್ವೋ ಅಂತ ಚೆಕ್ ಮಾಡ್ಕೊಂಡು ಹೋಗ್ತಾರೆ. ತಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂದರೆ ಆ ಕಲ್ಲುಗಳು ತಿರುಗುತ್ತವೆ. ಪರಿಹಾರ ಆಗಲ್ಲ ಅಂದರೆ ತಿರುಗಲ್ಲ. ನೀವು ಒಂದ್ಸರಿ ಬಂದು ಚೆಕ್ ಮಾಡ್ಕೊಂಡು ಹೋಗಿ, ನಿಮಗೆ ಡೈರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಒಂದ್ಸರಿ ಬಂದು ಹೋಗಿ. ಇದು ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಫೋರಲ್ಲಿ ಇದೆ. ಸಿರಾದಿಂದ ಸುಮಾರು ಏಳೆಂಟು ಕಿಲೋಮೀಟ್ರ್ ದೂರ ಆಗುತ್ತೆ ಅಷ್ಟೇ, ಹೆಚ್ಚು ದೂರ ಇಲ್ಲ. ಶಿರಾದಿಂದ ಬರ್ತಾ ಎಡಗಡೆ ಇದು ಸಿಗುತ್ತದೆ. ಈ ದೇವಸ್ಥಾನ ದ್ವಾರಾಳ್ ಸಮೀಪ ಇದೆ. ದ್ವಾರಾಳದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ನಾವು ದೇವಸ್ಥಾನ ನೋಡ್ಕೊಂಡು ನಮ್ಮೂರಿಗೆ ಬಂದ್ವಿ ನೋಡಿ. ಇದೇ ನಮ್ಮ ಮಿಸ್ಸಸ್ ಮನೆ. ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಬನ್ನಿ, ಇಲ್ಲಿ ದೇವಿ ಕತೆ ಓದಿಸ್ತಾ ಇದ್ದಾರೆ ನೋಡಿ, ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಇದೇ ದೇವಿನ ರೆಡಿ ಮಾಡಿದ್ದಾರೆ. ಇವಾಗ ದೇವಿ ಕತೆ ಸ್ಟಾರ್ಟ್ ಆಗುತ್ತೆ. ಬನ್ನಿ ದೇವಿ ಕತೆ ಕೇಳೋಣ, ಯಾವ ರೀತಿ ಇದೆ ಅಂತ ಕೇಳಿ ಪಾವನರಾಗೋಣ ಬನ್ನಿ. ಈ ದೇವಿಯ ಕತೆ ಕೇಳುವವರಿಗೂ ಓದಿದವರಿಗೂ ದೇವಿಯು ಒಳ್ಳೆ ಶುಭ ಫಲಗಳನ್ನು ಕೊಡಲಿ ಎಂದು ಆ ದೇವರನ್ನು ಪ್ರಾರ್ಥಿಸುತ್ತಾ ಬನ್ನಿ ದೇವಿ ಕಥೆಯಲ್ಲಿ ಪಾಲ್ಗೊಳ್ಳೋಣ.
ಓಂಕರಿಸುತ್ತರ ಸುರೇಂದ್ರ ಗಲಜಿಡಿದಲ ಸುರೇಂದ್ರ ಗಾಯಗಿದನು ತನ್ನಂತಂಬರ ಕೈರಗಲು ಬಳಿಕ ಸಂಗಡ ಮೆಲಗಿದನು ದೈತ್ಯೇಂದ್ರ ಕೋಪದಲ್ಲಿ ಫಲದು ತಿಳಿದರು ತಪ್ಪಿಸುತ್ತ ಗಲಫಲವನ್ನು.
ಶ್ರೀದೇವಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಬಗಳಾಂಬೆಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಇಲ್ಲಿಗೆ ದೇವಿ ಕತೆ ಓದಿದ್ದೆಲ್ಲ ಮುಗೀತು. ಇವಾಗೆಲ್ಲ ಊಟದ ಸಮಯ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಎಲ್ಲರೂ ಊಟ ಮಾಡಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಅಲ್ಲಿಂದ ನಮ್ಮ ಪಕ್ಕದ ಊರಲ್ಲಿ ಒಂದು ನಾಟಕ ಇತ್ತು. ಬನ್ನಿ ನಾಟಕ ನೋಡೋಕೆ ಬಂದಿದ್ದೀವಿ. ಅದು ನಾಟಕ ಯಾವುದು ಅಂದರೆ ಶನಿಮಹಾತ್ಮೆ ನಾಟಕ. ತುಂಬ ಚೆನ್ನಾಗಿ ಆಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ನಾಟಕ ಅಂತ ನೋಡೋಣ ಬನ್ನಿ. ಬನ್ನಿ ನಾಟಕ ನೋಡೋಣ. ನಾಟಕ ಯಾವುದೆಂದರೆ ಶನಿ ಪ್ರಭಾವ ಅರ್ಥಾತ್ ಶನಿ ಮಹಾತ್ಮೆ ಎಂಬ ಈ ಸುಂದರ ಪೌರಾಣಿಕ ನಾಟಕವನ್ನು ನೋಡಿ ಆನಂದಿಸಿ.
ಪರಮಾತ್ಮ.
ಏ ಮೂರ್ಖ,
ದೇವಾ ಕರುಣೆಯ ತೋರು,
ಮದಾಂಧ ಭ್ರಷ್ಟ
ಶ್ರೀ ಶನಿದೇವ ಕರುಣೆಯ ತೋರು, ಚಂದದಿ ಸಲಹೋ ಛಾಯಾತನಯನೆ ಚಂದದಿ ಸಲಹೋ ಛಾಯಾತನಯನೆ ಶನಿದೇವಾ. ಪರಮಾತ್ಮ ಗ್ರಹ ತೇಜ, ನಿನ್ನನ್ನು ಜರಿಯಬೇಕೆಂದು ಜರಿಯಲಿಲ್ಲ ತಂದೆ.
ಮೂರ್ಖ
ರಾಜ ಸಿಂಹಾಸನದ ಮೇಲೆ ಕುಳಿತು ನ್ಯಾಯವನ್ನೇ ಹೇಳಬೇಕಾದ ನಾನು ಹುಟ್ಟಿಸಿದ ತಂದೆಗೆ ಕಷ್ಟವನ್ನು ಕೊಟ್ಟ ಆ ಶನಿಯು ಎಂತವನು ಎಂದು ನುಡಿದಿದ್ದು ನಿಜ ದೇವ. ಅದನ್ನು ಅಪರಾಧವೆಂದು ಭಾವಿಸಬೇಡ ಪರಮಾತ್ಮ, ಭಾವಿಸಬೇಡ ಪರಮಾತ್ಮ.
ಮದಾಂಧ ಭ್ರಷ್ಟ. ಏನ ವಿಕ್ರಮ ಎನ್ನ ಏನ ಮಾತಾಡಿದೆ, ಏನ ವಿಕ್ರಮ ಎನ್ನ ಏನ ಮಾತಾಡಿದೆ, ಶನಿಯ ಮಹಿಮೆಯನ್ನು ನೀನು ಮನದಿ ಅರಿಯಲೋದೆ, ಶನಿಯ ಮಹಿಮೆಯನ್ನು ನೀನು ಮನದಿ ಅರಿಯಲೋದೆ, ಏನ ವಿಕ್ರಮ ಎನ್ನ ಏನ ಮಾತಾಡಿದೆ, ಏನ ಮಾತಾಡಿದೆ, ಏನ ಮಾತಾಡಿದೆ. ಎಲವಾಗ್ತುರಾಭಿಮಾನಿಯಾದ ನರಾದಮನೆ ಕೇಳು. ಧನವಂ ಧನವಂ ಪ್ರಭುತ್ವಂ ಯೌವನಂ ಅವಿವೇಕಂ. ಏ ಮೂರ್ಖ, ಯೌವನಂ ಅವಿವೇಕಂ, ಈ ನಾಲ್ಕು ಗುಣಗಳು ಮನುಷ್ಯನನ್ನು ಮಾತಾಂಡನನ್ನಾಗಿ ಮಾಡುವು.
ಪರಮಾತ್ಮ
ವಿಕ್ರಮ,
ಪರಮಾತ್ಮ
ಇದು ನಿನ್ನ ತಪ್ಪಲ್ಲ. ಈ ಎಲ್ಲರಿಗಿಂತಲೂ ಎತ್ತರವಾಗಿ ಕುಳಿತುಕೊಳ್ಳಲು ಆಶ್ರಯವನ್ನು ಕೊಟ್ಟಿರುವ ಈ ಸಿಂಹಾಸನದ ತಪ್ಪು. ಬ್ರಹ್ಮನೇಗಲೇರಿ ಬ್ರಹ್ಮಲಿಖಿತವನ್ನೇ ಬದಲಾಯಿಸಲು ಹೊರಟಿರುವ ನನಗೆ ಅದ್ಯಾವ ಶಕ್ತಿ ಸಾಮರ್ಥ್ಯ ನಿನ್ನಲ್ಲಡೆ.
ಪರಮಾತ್ಮ.
ಏ ಮೂರ್ಖ,
ಶ್ರೀ ಶನಿದೇವ ಕರುಣೆಯ ತೋರು,
ಮದಾಂಧ ಭ್ರಷ್ಟ
ಶ್ರೀ ಶನಿದೇವ ಕರುಣೆಯ ತೋರು, ಚಂದದಿ ಸಲಹೋ ಛಾಯಾತನಯನೆ.
ನೋಡಿ, ಓಬಳಾಪುರ ಎಂಬ ಗ್ರಾಮದಲ್ಲಿ ಈ ನಾಟಕ ನಡೆಯುತ್ತಿದೆ. ನಾಟಕ ತುಂಬ ಅದ್ಭುತವಾಗಿದೆ. ನೋಡಿ, ಆನಂದಿಸಿ, ಶನಿಮಾತ್ಮನ ಕೃಪೆಗೆ ಪಾತ್ರರಾಗಿ. ಆ ಶನಿಮಾತ್ಮ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡುತ್ತಾನೆ. ದಯವಿಟ್ಟು ನಾಟಕ ಪೂರ್ತಿ ನೋಡಿ, ನಿಮಗೆ ಒಳ್ಳೆಯದಾಗಲಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀವಿ. ನಾಟಕ ನೋಡಿದ್ದೆಲ್ಲ ಮುಗೀತು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಂದನೆಗಳು ಎಲ್ಲರಿಗೂ.